ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನಾನಿವಾಗ ತುಂಬ ದಿನದ ನಂತರ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವಾಗ ಊರಿಗೆ ಬಂದಿದ್ದೆ. ಊರಿಗೆ ಬಂದಿರೋ ಕಾರಣ ಇಲ್ಲಿ ಒಂದು ವಿಶೇಷವಾದಂತಹ ಗಿಡ ಮತ್ತು ಅದರಲ್ಲಿರೋ ಹೂವನ್ನ ತೋರಿಸೋಣ ಅಂತ ಮಾಡಿದೆ. ನಿಮ್ಗೆ ಇವಾಗಲೇ ಗೊತ್ತಾಗಿರುತ್ತೆ ಇದು ಯಾವ ಹೂವು ಯಾವ ಗಿಡ ಅಂತ. ಹೌದು ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ಇದು ಮೈಸೂರು ಮಲ್ಲಿಗೆ ಹೂವಿನ ಗಿಡನೇ. ಈ ಹೂವು ತುಂಬ ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ಎಲ್ಲ ಟೈಮಲ್ಲೂ ಸಿಗುತ್ತೆ ಬಟ್ ಮಾರ್ಕೆಟಲ್ಲಿ. ಆದರೆ ನಮಗೆ ಫ್ರೆಶ್ಶಾಗಿ ಬೇಕು ಅಂದಾಗ ಅದಕ್ಕೊಂದು ಸೀಸನ್ ಅಂತ ಇರುತ್ತೆ. ಈ ಸೀಸನಲ್ಲಿ ಅದು ಹೂ ಬಿಡುತ್ತೆ. ಅದು ಒಂದು ಹನ್ನೆರಡು ದಿನನೋ ಅಥವಾ ಏಳು ದಿನನೋ ಎಂಟು ದಿನನೋ ಈ ಥರ ಅಷ್ಟೇ ಒಂದು ದಿನಗಳು ಫಿಕ್ಸ್ ಮಾಡ್ಕೊಂಡು ಈ ಥರ ದಿನಗಳಲ್ಲಿ ಹೂ ಬಿಡುತ್ತೆ ಅಷ್ಟೇ. ಅಷ್ಟೇ ದಿನ ಮಾತ್ರ ಹೂ ಬಿಡೋದು ಫ್ರೆಂಡ್ಸ್ ಇದು. ನೋಡಿ, ಇವಾಗ ನಾನು ಅದನ್ನು ಹೂವನ್ನ ಕೀಳೋಣ ಅಂತ ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ತುಂಬ ಹಸಿರು ಗಿಡ, ಹಸಿರು ಗಿಡದಲ್ಲಿ ಬಿಳಿ ಹೂವು ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್ ನೋಡೋದಕ್ಕೆ ಮಾತ್ರ ಈ ಇದನ್ನು ಗಿಡನ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ಮಡಿಯೋಕ್ಕಿಂತ ಅದು ಘಮ ಘಮ ಅಂತ ಅನಿಸುತ್ತಲ್ಲ, ಮನೇಲಿಟ್ಟಾಗ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್ ಇದನ್ನು ಹೂವು ಮಡ್ಕೊಳ್ಳೋಕ್ಕಿಂತ. ಅಥವಾ ಎಲ್ರಿಗೂ ಮಡ್ಕೊಳ್ಳೋಕೆ ಮಲ್ಲಿಗೆ ಹೂವು, ಅದರಲ್ಲೂ ಮೈಸೂರು ಮಲ್ಲಿಗೆ ಅಂದರೆ ಯಾರಿಗೂ ಇಷ್ಟ ಆಗೋಲ್ಲ, ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಮತ್ತು ಇದನ್ನು ಇನ್ನೊಂದು ಹೆಸ್ರಲ್ಲಿ ದುಂಡು ಮಲ್ಲಿಗೆ ಹೂವು, ಬಟ್ ಮಲ್ಲಿಗೆ ಹೂವು ಈ ರೀತಿ ಕರೀತಾರೆ ಫ್ರೆಂಡ್ಸ್. ಮತ್ತು ನೋಡಿ, ನಾನು ಹಿಂದಿನ ದಿವಸನೇ ಹೂವು ಕೀಳ್ತಾ ಇದ್ದೀನಿ ಇದನ್ನು. ಅಂದರೆ ಸಂಜೆ, ಇವತ್ತು ಸಂಜೆ ಕೀಳ್ತಾ ಇದ್ದೀನಿ ಹೂವನ್ನ ಇದನ್ನು. ಇದು ನಾಳೆ ಬೆಳಗ್ಗೆ ಮಡ್ಕೋಬೋದು, ಅಥವಾ ದೇವ್ರಿಗೆ ಇಟ್ಟೋದು, ಅಥವಾ ಮನೆಯಲ್ಲಿ ಇಡ್ಸೋದು, ಘಮ ಘಮ ಅನ್ನುತ್ತೆ ಅಂತ ಏನಾದರೂ ಮಾಡ್ಬೋದು. ನಾವು ಬೆಳಗ್ಗೆ ಟೈಮಿಗೆ ಕೂಡ ಕಿತ್ಕೋಬೋದು. ಬೆಳಗ್ಗೆ ಟೈಮ್ ಬಿಡಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಅರಳಿ ಬಿಟ್ಟಿರುತ್ತೆ ನೋಡಿ, ಈ ರೀತಿ ಅರಳಿರುತ್ತೆ ಹೂವು. ಈ ರೀತಿ ಅರಳಿರೋದನ್ನ ನಾವು ತಗೊಂಡು ಕಟ್ಕೊಳ್ಳೋ ಕಟ್ಟಿದರೂ ಕೂಡ ದಾರದಲ್ಲಿ ಒಂಥರ ಬತ್ತಿ ಹೋಗ್ದಂಗೆ ಕಾಣಿಸ್ತಾ ಇರುತ್ತೆ. ದಾರದಲ್ಲಿ ಕಟ್ಟಿದರೂ ಕೂಡ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾವು ಸಂಜೆ ಟೈಮೇ ಬಿಡಿಸಿ ನೀಟಾಗಿ ಕಟ್ಟಿಟ್ಕೊಂಡ್ರೆ ಅದು ದುಂಡು ದುಂಡು ದುಂಡಗೆ ಮಾತ್ರ ಅರಳಿರುತ್ತೆ. ನಾವು ಬೆಳಗ್ಗೆ ಟೈಮ್ ಕಿತ್ಕೊಳ್ಳೋಣ ಅಂದರೆ ನೋಡಿ ಈ ಥರ ಅರಳಿ ಫುಲ್ ಅರಳಿಬಿಟ್ಟಿರುತ್ತೆ, ನಮಗೆ ಕಟ್ಟೋಕ್ಕೂ ಆಗಲ್ಲ. ಮತ್ತು ಸುಮ್ಮನೆ ಒಟ್ಟಸೆ ಘಮ ಚೆನ್ನಾಗಿ ಪರಿಮಳ ಬೀರುತ್ತೆ ಅಂತ ಇಟ್ಕೋಬೇಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಮತ್ತು ನೋಡಿ, ನೀವು ಕೂಡ ಈ ಹೂವನ್ನ ಇವಾಗ ಸೀಸನ್ ಇರೋದ್ರಿಂದ ಕೇಳ್ತಾ ಇದ್ದೀರಾ, ಸಿಗ್ತಾ ಇದೆಯಾ ನಿಮಗೂ ಕೂಡ ಈ ಹೂವು ಅನ್ನೋದನ್ನ ನೀವು ನಮಗೆ ಈ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ನಾನಿರೋದು ಮೈಸೂರು ನಿಯರಲ್ಲಿ, ಹಾಗಾಗಿ ನಾನು ಮೈಸೂರು ಮಲ್ಲಿಗೆ ಅಂತಲೇ ಹೇಳ್ತೀನಿ. ಸೊ ನೀವು ಯಾವ ಕಡೆ ಇದ್ದೀರಾ, ನೀವು ಎಲ್ಲಿಂದ ಹೂ ಕೇಳ್ತಿರ್ತೀರಾ ಅದನ್ನು ನನ್ನ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಾನು ಇನ್ನಷ್ಟು ವೀಡಿಯೋ ಹಾಕೋಕ್ಕೆ. ಮತ್ತು ಇನ್ನೊಂದು ಏನಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫ್ರೆಂಡ್ಸ್. ನೋಡಿ ಎಷ್ಟು ಹೂವಿದೆ ಅಷ್ಟೆಲ್ಲ ಕಿತ್ಕೋತಾ ಇದ್ದೀನಿ ನಾನು. ಅಂದರೆ ನಾಳೆಗೆ ಅರಳೋ ಅಂಥ ಹೂವು ಮಾತ್ರ. ಅದರಲ್ಲೂ ನೋಡಿ ಗೊತ್ತಾಗುತ್ತೆ ನಮಗೆ ಸೈಜು, ಯಾವ್ದು ಅರಳುತ್ತೆ ಯಾವ್ದು ಅರಳಲ್ಲ ನಾಳೆ ಅಂತ. ಅದನ್ನು ಕೂಡ ನಾವು ನೋಡಿ ಕಿತ್ಕೋಬೇಕಾಗುತ್ತೆ. ಹೂವಿದೆ ಅಂತ ಗಿಡ ತುಂಬ ಹೂವು ಇರುತ್ತೆ, ಚೆನ್ನಾಗಿದೆ ಅಂತ ನಾವು ಯಾವುದ್ಯಾವುದೋ ಕೀಳೋಕ್ಕಾಗಲ್ಲ. ಆ ಹೂವನ್ನ ನೋಡಿ ಯಾವ್ದು ನಾಳೆ ಅರಳುತ್ತೆ ಅಂತ ನೋಡಿಕೊಂಡು ಕಿತ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಇಷ್ಟೇ ಇಷ್ಟು ಗಿಡ ಇರೋದು, ಪುಟಾಣಿ ಗಿಡ, ಆದ್ರೂ ಅದ್ರ ತುಂಬ ಎಲ್ಲ ಹೂ ಬಿಟ್ಟಿದೆ. ನನಗಂತೂ ಹೂವನ್ನ ಕೀಳೋದು ಅಂದರೆ ತುಂಬ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಹಾಗಾಗಿ ನಾನು ನನ್ನ ಜೊತೆ ನಿಮಗೂ ಕೂಡ ಖುಷಿ ಆಗಲಿ ಅನ್ನೋ ಕಾರಣಕ್ಕೆ ಈ ವ್ಲಾಗ್ ಮಾಡಿಕೊಂಡೆ. ನೋಡಿ ಇಷ್ಟು ಹೂ ಸಿಕ್ಕಿದೆ ಇವತ್ತಿಗೆ. ಇಷ್ಟು ಹೂವು ಏನಿಲ್ಲ ಅಂದ್ರೂ ಒಂದು ಮಾರಷ್ಟು ಆಗುತ್ತೆ ಫ್ರೆಂಡ್ಸ್. ಇವಾಗೆಲ್ಲ ಒನ್ ಟ್ವೆಂಟಿ ಏನೋ ಮಾರಿದೆ ಇದಕ್ಕೆ, ಒಂದು ಮಾರಿಗೆ ನೂರ ಇಪ್ಪತ್ತು ರೂಪಾಯಿ ಅನ್ಕೋತೀನಿ. ಇಷ್ಟು ಹೂ ಬಿಟ್ಟಿದೆ ನೋಡಿ. ಮತ್ತೇನು ಅಂದರೆ ಈ ಹೂವನ್ನ ಕಟ್ಟೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಅರಳಿದ ಮೇಲೆ ಆಗಲಿ ಮೊಗ್ಗಲ್ಲೇ ಆಗಲಿ ತುಂಬ ನೇಕಿರೋರು ಮಾತ್ರ ಕಟ್ಟೋಕ್ಕಾಗುತ್ತೆ ಅದನ್ನು. ನಮಗೆಲ್ಲ ಅಭ್ಯಾಸ ಅಷ್ಟೊಂದಿಲ್ಲ, ಆ ಕಾರಣಕ್ಕೆ ಕಟ್ಟೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಹಾಗಾಗಿ ಏನು ಮಾಡಿದೆ ಅಂದರೆ, ನೋಡಿ ಗೊತ್ತಾಗುತ್ತಾ ಏನು ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ಗೊತ್ತಾದರೆ. ಏನಿಲ್ಲ, ನಾನು ಸೂಜಿಯಲ್ಲಿ ದಾರ ಪೋಣಿಸ್ಕೊಂಡು ಇದನ್ನು ಹೂವನ್ನ ಹಾಗೆ ಪೋಣಿಸಿದ್ದೀನಿ ಅಷ್ಟೇ ಫ್ರೆಂಡ್ಸ್. ದುಂಡು ದಿಂಡು ದಿಂಡು ಮಾಡ್ತಾವಲ್ಲ ಆ ರೀತಿ ಮಾಡಿದ್ದೀನಿ ನೋಡಿ. ಇಷ್ಟು ಹೂ ಸಿಕ್ಕಿದೆ ಇವತ್ತಿಗೆ. ಹಾಗೆ ನಮ್ಮ ಮನೆ ಹತ್ರ ಸ್ವಲ್ಪ ಕನಕಾಂಬ್ರ ಹೂವಿತ್ತು, ಅದನ್ನು ಕಿತ್ಕೊಂಡು ನಾನು ಅರಳಿರೋ ಮಲ್ಲಿಗೆ ಹೂ ಜೊತೆಗೆ ಹಾಕ್ಕೊಂಡು ಕಟ್ಕೊಂಡೆ. ಇದನ್ನು ಮಾತ್ರ ಮಲ್ಲಿಗೆ ಹೂವನ್ನ ಹಾಗೆ ದಿಂಡು ಥರ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಾವು ಏನಾದರೂ ಒಂದು ನಮ್ಮ ಅಂದರೆ ನಾವೇ ಕೈಯಲ್ಲಿ ಬೆಳೆದಿರೋದು ಫಲ ಕೊಟ್ಟಾಗ ಎಷ್ಟು ಖುಷಿ ಆಗುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಈ ಗಿಡ ನಾನು ಇಲ್ಲಿ ಊರಲ್ಲಿದ್ದಾಗ ಪುಟ್ಟ ಗಿಡ ಇತ್ತು, ಆವಾಗ ನಾನು ಇದನ್ನು ಸೇಫ್ ಮಾಡ್ತಾಯಿದ್ದೆ. ಇವತ್ತು ನೋಡಿ ನಾನು ಬರೋ ಟೈಮಿಗೆ ಸರಿಯಾಗಿ ಹೂ ಬಿಡ್ತಾಯಿದ್ದೆ. ನನಗಂತೂ ತುಂಬ ಖುಷಿ ಆಯಿತು. ನಿಮಗೇನು ಅನ್ನಿಸ್ತು ಈ ವ್ಲಾಗ್ ನೋಡಿ? ಖುಷಿ ಆಯಿತಾ ಫ್ರೆಂಡ್ಸ್? ಖುಷಿ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ friends. Thank you for watching my videos friends. ನನಗನ್ಸುತ್ತೆ ನಿಮಗೂ ಈ ವ್ಲಾಗ್ ಇಷ್ಟ ಆಗಿದೆ. ಯಾಕಂದರೆ ಮೈಸೂರು ಮಲ್ಲಿಗೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತಲ್ವ, ಹಾಗಾಗಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀರಿ. ನೋಡಿ ನನಗೂ ಇಷ್ಟ ಆಯ್ತು, ಅರಳಿತ್ತು ಬೆಳಗಿನ ದಿನ. ನೋಡಿ ಈ ರೀತಿ ಅರಳುತ್ತೆ, ಮಾಡ್ಕೊಂಡಿದ್ದೆ. ಚೆನ್ನಾಗಿದೆಯಾ ಫ್ರೆಂಡ್ಸ್? ಹೇಗೆ ಕಾಣಿಸ್ತಾ ಇದ್ದೀನಿ? ನಾನು ಫುಲ್ ಫೇಸ್ ಹಾಕಿಲ್ಲ, ಜಸ್ಟ್ ನಾನು ಹೂ ಮಡ್ದಿರೋದು ಮಾತ್ರ ನಿಮಗೆ ಹಾಕಿದ್ದೀನಿ ನೋಡೋದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ನನಗೆ ಹಾಗಾಗಿ ಈ ಹೂವನ್ನ ನೋಡಿ ಖುಷಿಯಿಂದನೇ ವ್ಲಾಗ್ ಮಾಡಿದ್ದೀನಿ. Thank you, thank you for watching my videos friends.